8 ವರ್ಷಕ್ಕೆ 24 ವರ್ಷದ ಹುಡುಗ ಮದುವೆ ಆಗ್ಬೇಕು ಅಂತ ಮನುಸ್ಮೃತಿಯಲ್ಲಿ ಬರ್ದಿದೆ. ಅದಕ್ ಮುಂಚೆ ಏನಾದ್ರೂ ಮದುವೆ ಆದ್ರೆ ಅತಾಚುರ್ಯ ಆಗತ್ತೆ. ಅಂದ್ರೆ ಹೆಣ್ಣು ಹುಟ್ಟಿರೋದೇ ಗಂಡ ಸೇವೆಗೆ ಅಂತ ಹೇಳಿ ಅವತ್ತಿನಿಂದ ನಮ್ಮನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಗಂಡ ಸತ್ರೆ ಆ ಚಿತೆ ಒಳಗೆ ಎತ್ತು ಬಿಸಾಕ್ಬಿಡೋದು. 8, 10 ವರ್ಷ, 12 ವರ್ಷ ಚಿಕ್ಕ ಹುಡುಗಿ ಸತ್ತೋದ್ರು ಸಹ ಅವಳಿಗೆ ತಲೆ ಬೋಡ್ಸಿ, ಬಿಳಿ ಸೀರೆ ಹಾಕಿ, ಕೈ ಬಳೆ ಹೊಡೆದು, ಕುಂಕುಮ ಒರೆಸಿ, ಹೂವ ಮುಟ್ಕೊಳ್ದೆ ಅವಳನ್ನ ಹಾಗೆ ಇಡ್ತಾ ಇದ್ರು. ಯಾಕೆ ಅಂದ್ರೆ ಅವಳು ಚೆನ್ನಾಗ್ ಕಂಡ್ರೆ ಗಂಡಸ್ಗೆ ಅವಳ ಮೇಲೆ ಕಾಮದ್ದು ವ್ಯಾಮೋಹ ಬಂದ್ಬಿಡುತ್ತಂತೆ. ಆಕ್ಚುಲಿ ಕಟ್ಟಬೇಕಾಗಿರೋದು ಬಟ್ಟೆ ಗಂಡಸ್ ಕಣ್ಣಿಗೆ, ಆದ್ರೆ ಹೆಣ್ಣಿಗೆ ತಲೆ ಬೋರಿಸ್ತಾರಲ್ಲ. ಇವತ್ತಿಗೂ ಸಹ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಗಂಡ ಸತ್ರೆ ಯಾರಾದ್ರೂ ಅಪ್ಪಿ ತಪ್ಪಿ ಮದುವೆ ಆಗ್ಬಿಟ್ರೆ ಅನ್ಕೋಪ್ಪ, ಏನು ಆಡ್ಕೊಂಡಿದ್ದೇ ಆಡ್ಕೊಂಡಿದ್ದು ಆ ಹೆಣ್ಣು ಮಗಳನ್ನ. ಆದ್ರೆ ಅದೇ ಗಂಡ ಹೆಂಡತಿ ಸತ್ತೋಗ್ಲಿ, ಯಾವ್ದೋ ಶಾಸ್ತ್ರದಲ್ಲಿ ಬರ್ದಿದಾರಂತೆ, ಹೆಂಡತಿ ಸತ್ 3 ತಿಂಗಳಿಗೆ ಅವನಿಗೆ ಮದುವೆ ಮಾಡ್ಬಿಡ್ಬೇಕಂತೆ. ಯಾರಪ್ಪ ಈ ಶಾಸ್ತ್ರನ್ ಬರ್ದಿದ್ದು? ಇವತ್ತು ಸಹ ನಾನ್ ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಬಂದಿದ್ಲು, ಇಡೀ ಮೈ ತುಂಬಾ ಕಚ್ಬಿಟ್ಟಿದ್ದಾನ ಅವಳ ಗಂಡ. ಬಂದು ಹತ್ಕೊಂಡು ನನಗೆ ಹೇಳ್ತಾ ಇದ್ಲು, ಬರೀ 6 ತಿಂಗಳಾಗಿದೆಯಂತೆ, ಅವನು ಗಂಡಸೇ ಅಲ್ಲ ಅಂತೆ. ಆದ್ರೆ ಕೇಳಕ್ ಹೋದ್ರೆ ಈ ತರ ಎಲ್ಲ ಮಾಡೋದು. ನಾನು ಅವಳಿಗೆ ಒಂದೇ ಮಾತು ಹೇಳಿದೆ, ಡೈವರ್ಸ್ ಕೊಡು ತಾಯಿ, ಬೇಡ ಇವೆಲ್ಲ ಇಷ್ಟೇ. ನಾನು ಎರಡೇ ಮಾತಲ್ಲಿ ಮುಗಿಸ್ತೇನೆ. ಯಾವತ್ತು ಗಂಡಸು ನಿಮ್ಮನ್ನ ಹೊಡಿತಾರೆ, ಬಡಿತಾರೆ, ಚಿತ್ರಹಿಂಸೆ ಕೊಡ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ, ಧ್ವನಿ ಎತ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ ತಕ್ಷಣ ಓ ನನ್ ಮಗನ್ನ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸ್ಬಿಟ್ಲು ಅಂತಾರೆ ಅತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ನಮ್ದು ಒಂದು ಜೀವನ, ನಮ್ದು ಒಂದು ಬದುಕು. ಒಂದು ನಿಜವಾದ ಕತೆ ಹೇಳ್ತೀನಿ. ಪ್ರತಿ ದಿನ ಬಂದು ಗಂಡ 12 ವರ್ಷದ ಹುಡುಗಿನ ಮದುವೆ ಆಗಿರ್ತಾನ ಅವನು, ಪ್ರತಿ ದಿನ ಹೊಡೆಯೋದು ಹೆಂಗೆ ಅಂತಂದ್ರೆ ಅವ್ರ ಮೈಕೈ ಎಲ್ಲ ಮುರಿತಾ ಇರ್ತಾನೆ. ಒಂದು ದಿನ ಅವಳು 18 ವರ್ಷ ಆದಾಗ ಅವ್ರ ಮನೆಯಲ್ಲಿ ಮೂಲೆಯಲ್ಲಿ ಒಂದು ಬಿದಿರು ಕೋಲ್ ಇರುತ್ತಂತೆ. ನೋಡಿ ನೋಡಿ ಸಾಕಾಗಿ ಒಂದಿನ ಬಿದಿರು ಕೋಲ್ ಎತ್ಕೊಂಡು ಮೈ ಮುರಿಯೋ ಹಂಗೆ ಅವನಿಗೆ ಹೊಡಿತಾಳಂತೆ ಅವಳು. ಇದು ಗುಲಾಬಿ ಗ್ಯಾಂಗ್, ಸಂಪತ್ ಲಾಲ್ ದೇವಿ ಅಂತ. ಇವತ್ತ ಇಡೀ ಊರಲ್ಲಿ ಗುಲಾಬಿ ಗ್ಯಾಂಗ್. ಯಾರೇ ಮನೆಯಲ್ಲಿ ಹೆಣ್ಮಗಳಿಗೆ ಅತ್ಯಾಚಾರ ಆಗ್ಲಿ, ಬಾಲ್ಯ ವಿವಾಹ ಆಗ್ಲಿ, ಇಡೀ ಊರ್ ನಿಂತ್ಕೊಂಡು ಆ ಹೆಣ್ಮಗಳನ್ನ ರಕ್ಷಣೆ ಮಾಡ್ತಾರೆ. ಅಂತ ಹೆಣ್ಮಕ್ಳು ನೀವೆಲ್ಲ ಆಗ್ಬೇಕು. ಆಗ್ತೀರಾ? ಆಗ್ತೀರಾ? ಎಲ್ಲರಿಗೂ ಸಹಾಯ ಮಾಡ್ತೀರಾ? ಶೋಷಣೆಗೆ ಒಳಗಾದ್ರೆ ಧ್ವನಿ ಎತ್ತುತ್ತೀರಾ? ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ ಇಲ್ವಾ? ಕೈ ಎತ್ತಿ ನೋಡೋಣ ಹೋಗೋರು. ಅಂದ್ರೆ ಇವತ್ತು ನಿಜವಾದ ಮಹಿಳಾ ದಿನಾಚರಣೆ ಆಚರಣೆ ಅಲ್ವಾ? ನೀವ್ ಯಾರು ಅಂತ ಕೇಳಿದ್ರೆ ನಾವ್ ಯಾವಾಗ್ಲೂ ಹೇಳೋದು ಹೆಣ್ಣು. ಹೆಣ್ಣಿಗೆ ಯಾವುದು ಜಾತಿ.